ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾನಿಂದು ವಿಜಯಪುರದ ಜಿಲ್ಲೆಯ ಹೊಸ ಹೊಸಪೇಟೆಯಲ್ಲಿದ್ದೆ. ಹೊಸಪೇಟೆಯಲ್ಲಿರುವ ವಡಕರಾಯ ಗುಡಿಯ ದೇವಸ್ಥಾನಕ್ಕೆ ನಾನು ಭೇಟಿಯನ್ನು ಕೊಟ್ಟಿದ್ದೆ. ಹಾಗೆ ಆ ವಡಕರಾಯನ ದೇವಸ್ಥಾನದ ಒಂದು ಮಾಹಿತಿಯನ್ನ ಇಲ್ಲಿ ಅರ್ಚಕರಾಗಿರ್ತಕ್ಕಂಥ ರಾಮಾಚಾರ ಅವರಿಂದ ತಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ರಾಮಾಚಾರ.
ರಾಮಾಚಾರ ಆಚಾರ್ಯ, ತಮಗೆ ನಮಸ್ಕಾರ.
ಹಾಂ, ನಮಸ್ಕಾರ.
ಹಾಗೆ ಈ ವಡಕರಾಯನ ಗುಡಿ ದೇವಸ್ಥಾನ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನಮ್ದು Goa Kannadati ಅಂತ ಯೂಟ್ಯೂಬ್ ಚಾನಲ್ ಇದೆ, ಆ ವೀಕ್ಷಕರಿಗೆ ತಪ್ಪು ಸ್ವಲ್ಪ ತಿಳಿಸಿಕೊಡಿ.
ಹ್ಞೂ, ಆಯ್ತು. ಈ ದೇವಸ್ಥಾನ ಮೊದಲು ಒಡಕ ಅಂತಿತ್ತು ನಮ್ಮ ಮೊದಲ ಹನುಮಂತ ದೇವಸ್ಥಾನ ಪೂರ್ವದಲ್ಲಿ.
ಹ್ಮ್
ಈ ದೇವಸ್ಥಾನ ಜನಮೇಜ ಮಹಾರಾಜ ಸ್ಥಾಪನೆ ಮಾಡಿದ್ದಾರೆ. ಜನಮೇಜ ಅದು ಪರೀಕ್ಷಿತ್ ಪರೀಕ್ಷಿತ್ ರಾಜರ ಮಗ, ಅವರು ಸ್ಥಾಪನೆ ಮಾಡಿದ ದೇವಸ್ಥಾನ.
ಜನ್ಮೇಜಯ. ಹಾ
ಆಮೇಲೆ ಕೆಲವು ದಿವಸಗಳ ಮೇಲೆ ಅದೊಂದು ಛಾವಣಿ ಕಲ್ಲು ದೇವ್ರ ಮೇಲೆ ಹೋಯ್ತು, ದೇವರು ಮೂರು ಪೀಸ್ ಮೂರು ಪೀಸ್ ಆಗಿಬಿಟ್ರಿ.
ಹ್ಮ್ ಭಿನ್ನ ಆಯ್ತು. ಹ್ಮ್ ಹ್ಮ್ ಮೂರು ಪೀಸ್. ಹ್ಮ್
ಆ ಟೈಮ್ ಹಂಪಿಯಲ್ಲಿ ವ್ಯಾಸ ಇದ್ರು. ಆ ಟೈಮ್ದಲ್ಲಿ ಹಂಪಿಯಲ್ಲಿ ಹಾಂ ವ್ಯಾಸ ಸುದ್ದಿ ಕೇಳಿದ್ರು, ಆಂಜನೇಯ ದೇವಸ್ಥಾನ ಭಿನ್ನ ಆಗಿದೆ ಅಂತ.
ಹ್ಮ್ ಹಂಪಿ ಒಳಗೆ. ಹ್ಮ್ ಹ್ಮ್
ಭಿನ್ನ ಹಾಕೊಂಡು ಅವ್ರು ಬಂದು ಇಲ್ಲಿ ದೇವ್ರನ್ನ ನೋಡಿ ಆ ಮೂರು ಪೀಸನ್ನು ಹೆಂಗದಂಗೆ ಹೊಂದಿಸಿ ಅಲ್ಲಿ ವ್ಯಾ ವ್ಯಾಸಪೀಠ ಅಂತ ಹಾಂ ವ್ಯಾಸಪೀಠಲ್ಲಿ ಕೂತು ಅನುಷ್ಠಾನ ಮಾಡಿದರು.
ಹ್ಮ್ ಅಲ್ಲಿ ಆ ಕಡೆ. ಹಾ ಹಾ
ಅನುಷ್ಠಾನ ಮಾಡಿ ಆ ಮೂರ್ತಿಯನ್ನು ಒಡ ಮೂರ್ತಿಯನ್ನು ಕೂಡಿಸಿದ್ದಾರೆ.
ಕೂಡಿಸಿದ್ದು.
ಅದಕ್ಕೆ ಏನು ಒಡದು ಹೋಗಿದ್ದಕ್ಕೆ ಒಡಕರಾಯ ಎಲ್ಲಿ ಇದ್ದಪ್ಪ ಎಲ್ಲಿ ಇದ್ದಪ್ಪ ಹೊಡಿತ ಹೊಡಿತ ಗುಡಿ ಯಾವ ಇದ್ವಿ ಅನ್ಕೋತ ಹೋಗಿ ಎಲ್ಲಿ ಇದ್ದೀವಿ ಗುಡಿ ಹೊಡಿತಲ್ಲ ಆ ಇದ್ವಿ ಅನ್ಕೋತ ಅನ್ಕೋತ ಅದು ಒಡಕರಾಯ ಆತಂತ.
ಹಾ, ಕಲ್ಲು ಒಡೆದು ಹೋಗಿತ್ತು, ಅದನ್ನ ಕೂಡಿಸಿದ ಅದಕ್ಕೆ ವಡಕರಾಯ ವಡಕರಾಯ ಅಂತ ಆಯ್ತು.
ಹ್ಞೂ
ಅಂದ್ರೆ ಇದು ಕೃಷ್ಣದೇವರಾಯನ ಆ ಕಾಲದ ಸುಮಾರು ಒಂದು ಆರೇಳು ನೂರು ವರ್ಷದ್ದು ಅಲ್ವಾ?
ಹಾಂ ಆಗಿಲ್ಲ. ಸ್ಥಾಪನೆ ಇದ್ದು ಬಂದು ಮನ್ ಮುಂಚೆ ರೀ ಜನಮೇಜಯ ಮಹಾರಾಜ ಸ್ಥಾಪನೆ ಮಾಡಿದ್ರು.
ಮುಂಚೆ ಜನ್ಮೇಜನ ಆಗಿನ ಟೈಮಲ್ಲಿ.
ಹಾಂ, ಸ್ಥಾಪನೆ ಆಗಿದ್ದು ಭಿನ್ನ ಆಗಿದ್ದು ವ್ಯಾಸಾಯ ಕಾಲಕ್ಕೆ.
ಹ್ಮ್ ವ್ಯಾಸರಾಯ ಕಾಲಕ್ಕೆ.
ಹ್ಞೂ ಈಗ ನಾವು ಪೂಜೆ ಪೂಜೆ ಮಾಡಕ್ಕೆ ನೋಡಿದ್ರೆ ಮೂರಿಗೆ ಕಾಣಿಸ್ತಾವಮ್ಮ ಭಿನ್ನಾಗಿದ್ದು ಕುಡಿದ
ನಂತರ ಆಮೇಲೆ ಸ್ಥಾಪನೆ ಕಾಣಿಸ್ತದೆ. ಅಂದ್ರೆ ಹೀಗೆ ಉದ್ದಕ್ಕಿದೆಯಾ ಅಡ್ಡಕ್ಕಿದೆಯಾ?
ಉದ್ದ ಉದ್ಕ ಉದ್ಕ ಮೂರು ಉದ್ಕ ಮೂರು ಪೀಸ ಪೂಜೆ ಮಾಡೋ ಟೈಮ್ ನೋಡಿದ್ರೆ ಒಂದು ತಗುಡಿ ತಕ್ಕೋಬೋದು ಬೆಳಗ್ಗೆ ನೋಡಿದ್ರೆ.
ಉದ್ದಕ್ಕ ಇದೆಯಾ ಮೂರ್ತಿ? ಓಕೆ. ಹ್ಮ್ ಆಚಾರ್ಯ, ತಮ್ಮ ಹೆಸರು?
ನಮ್ಮ ಹೆಸರು ಪೂಜಾ ರಮೇಶ್.
ರಾಮೇಶ್ ಆಚಾರ್ಯ. ತಾವು ಎಷ್ಟು ವರ್ಷ ಆತು ಇಲ್ಲಿ ಪೂಜೆ ಮಾಡ್ತಾ ಇದ್ದು?
ನಾವು ಮೂರು ವರ್ಷ ಆಯ್ತು.
ಮೂರು ವರ್ಷ ಈಗ ಈಗ ಮಾಡ್ತಾ ಇದ್ದೀರಾ. ತಾವು ಎಷ್ಟು ವರ್ಷ ಆಯ್ತು?
ಮೂವತ್ತು ವರ್ಷ ಆತಮ್ಮ.
ಮೂವತ್ತು ವರ್ಷಗಳಿಂದ ಮಾಡ್ಕೋತಾ ಇದ್ದೀರಾ.
ಹ್ಞೂ ಹ್ಞೂ
ನಿಮಗೆ ಇಲ್ಲಿ ಈ ವಡಕರಾಯನ ದೇವಸ್ಥಾನದ ಆವರಣ ತುಂಬಾ ದೊಡ್ಡದಿದೆ. ಆ ನಂತರ ಪಕ್ಕಕ್ಕೆಲ್ಲ ಸಾಕಷ್ಟು ದೇವಸ್ಥಾನಗಳಿವೆ. ನಾನೀಗ ಅದನ್ನೆಲ್ಲ ಆ ಫೋಟೋವನ್ನು ತೆಗೆದುಕೊಂಡು ಬಂದೆ. ಇಲ್ಲಿ ವಡಕರಾಯನ ದೇವ ದೇವ್ ಗುಡಿದು ಆ ಜಾತ್ರೆ ಯಾವಾಗ ನಡೆಯುತ್ತೆ?
ಆಗಿವ್ನೇ ಆಗ್ತದೆ.
ಆಗಿವನಿ.
ಆಗಿ ಹುಣ್ಣಿಮೆದಲ್ಲಿ. ಹಾ, ಒಂದೇ ದಿವಸ ಮಾಡ್ತಾರಾ ಅಥವಾ ಒಂಬತ್ತು ದಿವಸ?
ಇಲ್ಲ, ಒಟ್ಟು ಒಂಬತ್ತು ದಿವಸ ಕಾರ್ಯಕ್ರಮ.
ಹಾ
ವೈಶಾಖ ಶುದ್ಧ ವೈಶಾಖ ಶುದ್ಧ ನವಮಿಯಿಂದ ವೈಶಾಖ ಬೋಳ ಬದಿಯವರೆಗೆ ಆಗ್ತದೆ.
ಹ್ಮ್ ಬಿದಿಗೆವರೆಗೆ. ಹೌದು. ಅಂದ್ರೆ ದಿವಸ ಇಲ್ಲೆಲ್ಲ ಹೇಗೆ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮ ನಡೆಸ್ತೀರಾ?
ವಾಹನೋತ್ಸವ ವಾಹನೋತ್ಸವ ನಡ್ತಾರೆ.
ವಾಹನೋತ್ಸವ ಆಗುತ್ತೆ.
ವಾಹನೋತ್ಸವ ಬೆಳಗ್ಗೆ ಸಾಯಂಕಾಲ ವಾಹನೋತ್ಸವ, ಬಲಿ ಹಾಕೋದು ಎಲ್ಲ ನಡೀತದೆ.
ಹಾ ಹ್ಮ್ ಆಮೇಲೆ ರಥನೂ ಇದೆನಾ? ರಥೋತ್ಸವನೂ ಆಗುತ್ತೆ.
ಹಾಂ, ಹುಣ್ಣಿ ರಥ ಹಾಕ್ತಾರೆ ಹುಣ್ಣಿ ದಿವಸ ಆಗಿನ.
ತೇರ್ ತೇರಿದೆ. ಹಾ, ಹುಣ್ಣಿಮೆ ದಿವಸ.
ಹ್ಞೂ
ಹ್ಮ್ ಮತ್ತೆ ಆ ಪ್ರಸಾದ ವ್ಯವಸ್ಥೆ, ಭೋಜನ ವ್ಯವಸ್ಥೆನೂ ಇರ್ತದೆ ಎಲ್ಲಾರ್ಗು
ಹಾಂ, ಹುಣ್ಣಿ ದಿವಸ ಇರ್ತದೆ ಒಂದು ಒಂದು ದಿವಸ.
ಒಂದು ಒಂದ್ ದಿವಸ. ಹ್ಮ್
ಆಮೇಲೆ ಸೀತಾರಾಮ ಕಲ್ಯಾಣ ಮಾಡ್ತೀವಿ ಉತ್ತರ ವಿಷಯ ಅವತ್ತೊಂದು ದಿವಸ ಎರಡು ಇರ್ತದೆ.
ಹಾ, ಅವತ್ತೊಂದು ದಿವಸ. ನಂತರ ಇಲ್ಲೆಲ್ಲ ಅರ್ಚನೆಗಳೇನೇನು ಮಾಡ್ತಾರ, ಸೇವೆಗಳೇನೇನಿವೆ?
ಇಲ್ಲಿ ಒಡಕರೆಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ಎಲಿ ಪೂಜೆ
ಹ್ಮ್ ಹ್ಮ್ ಎಲ್ಲಿ ಹಾ ಎಲ್ಲಿ ಪೂಜೆ ಇದೆ?
ಎಲಿ ಪೂಜೆ ಅದು.
ಹ್ಮ್ ನಾನು ಸುಮಾರು ಹೆಸರು ಕೇಳಿದ್ದೇನೆ ವಡಕರಾಯಂದು. ಬಂದಾಗ ಕೂಡ ನಾನು ಭೇಟಿ ಕೊಟ್ಟು ನಮ್ಮ ದರ್ಶನವನ್ನು ತೆಗೆದುಕೊಂಡು ಹೋಗ್ತೇನೆ ಅನ್ಕೋತಿದ್ದೆ. ಸೊ ಮಾಹಿತಿ ತಗೊಳ್ಬೇಕಂತ ನೋಡಿದೆ, ಎಲ್ಲೂ ಮಾಹಿತಿ ಹೊರಗಡೆ ಇರಲಿಲ್ಲ ಬರಹ ರೂಪದಲ್ಲಿ.
ಹ್ಞೂ ಹಾಂ.
ಅದಕ್ಕೆ ನಾನು ಕೇಳಿದೆ. ಮತ್ತೆ ನಿಮಗೆ ಗೊತ್ತಿರುವಾಗ ಇನ್ನೇನಾದರೂ ವಿಶೇಷ ವಡಕರಾಯನ ಗುಡಿ ತಮ್ಗೆ ಗೊತ್ತಿದೆಯಾ?
ಇಲ್ಲಿ ಒಡೆದ ಹೋದ ಮೂರ್ತಿ ಕುಡ್ದು ಕುಡಿ ಕುಡ್ಕೊಂಡಿದ್ದರಿಂದ ಇಲ್ಲಿ ಯಾವ್ದಾದ್ರು ವ್ಯವಹಾರದಲ್ಲಿ ವಯಮನಸ್ಸು ಬರಲಿ, ಆಮೇಲೆ ದಾಂಪತ್ಯದಲ್ಲಿ ವಯಸ್ಸು ಬರಲಿ, ಇಲ್ಲಿ ಬಂದು ನಡ್ಕೊ ಇಲ್ಲಿ ನಡ್ಕೊಂಡ್ರೆ ಅವೆಲ್ಲ ಮತ್ತೆ ಆಗ್ತಾವಂತ ಪ್ರತೀತಿ ಇದೆ ಪ್ರತೀತಿ.
ಹ್ಮ್ ವೈಮನಸ್ಸು ಬಂದು ಬಿರುಕು ಬಂದಾಗ ಹ್ಮ್ ಒಂದಾಗ್ತವೆ. ಓ, ಅದು ಒಂದ್ ಹಾ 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 ಪ್ರತಿದಿನಕ್ಕಿಂತ ಸುಮಾರು ಅವು ನಡೆದಿರ್ಬೋದು, ಅದಕ್ಕೆ ಅಷ್ಟೊಂದು ಜಾಗೃತ ಇದ್ದಾನೆ ಜನರು ನಡ್ಕೊಳ್ತಾರೆ.
ಹಾಂ. ಆಮೇಲೆ ಈಗ ಜ ಜನ್ಮೇಜಯ ಮಾಡ ಅನ್ಲಿಕ್ಕೆ ಉದಾಹರಣೆ ಬೇಕಲ್ರಿ.
ಹಾ
ಜನ್ಮೇಜಯ ಮಾಡಿದ ಮೂರ್ತಿಗೆ ಒಂದು ಸಿಕ್ಕ ಗಂಟು ಹಾಕಿರ್ತಾರೆ.
ಹ್ಮ್
ಆಮೇಲೆ ಎಡಕಾಲಕ್ಕೆ ಶಂಖಚಕ್ರ ಇರ್ತಾವೆ.
ಏನು
ಅದು ಕೂರೋದು ಇದನ್ನ ಜನ್ಮೇಜಯ ಮಾಡ್ಯಾರ ಅಂತ.
ಪೂರ್ವ ನಮಗೆ ಹೌದು.
ಹ್ಞೂ ಬಾಲ ಗಂಟಿದ್ರೆ ವ್ಯಾಸರ ಅಂತ ಹೇಳ್ತಾರೆ. ಆ ಥರ ಇದೆ. ಚಿಕ್ಕ ಗಂಟು ಹಾಕಿ ಶಂಖಚಕ್ರ ಅಂತ ಜನ್ಮೇಜಯ ಮಾಡ್ಯಾರ.
ಹ್ಮ್ ಈಗ ಇದೆ ವಡಕರಾಯನ್ಗಿದೆ ಅಲ್ವಾ?
ಶಂಖಚಕ್ರದವರು ಸಣ್ಣ ಮಠ ದೇವ್ರ ಇಲ್ಲಿ ಶಂಖ ಕಾಣಿಸ್ತವ.
ಮುಂದಕ್ಕೆ ಹೌದು ಸರ್. ಹಾ, ಆ ಕಡೆ ಶಂಖ. ಹಾ, ಆ ಕಡೆ ಒಳಗಡೆ ಇದೆ.
ಶಂಖ ಅತ್ಲ ಒಳ ಹೋಗ್ಕೊ ಒಳ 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 ಶಂಖ ಇದು ಹಿಂಗೆ ಒಂದು ಗಿರಿ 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 ಕಾಣಿಸ್ತಾವ ಸಣ್ಣದು.
ಹ್ಮ್ ಹಾ ಹಾ ಹೌದು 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 ಕರೆಕ್ಟ್.
ಹಾಂ, ಇದು ಒಂದು ಪೀಸ್ ಐತಿ ಇದರಲ್ಲಿ.
ಇಲ್ಲೊಂದಿದೆ, ಈ ಕಡೆನೂ ಇದೆ ಅಲ್ವಾ?
ಹಾಂ, ಅದು
ಹಾಂ, ಆ ಕಡೆಗೆ ಒಂದು ಗಿರಿ ಐತಿ.
ಹಾ ಹ್ಮ್ ಒಟ್ಟ ಪರಮಾತ್ಮಂದು ಎಷ್ಟೊಂದು ಲೀಲೆ ಅಲ್ರಿ, ಹೆಂಗೆ ಅವನು ನಮ್ಗೆ ದರ್ಶನ ಕೊಡ್ತಾನೆ ತಿಳಿಯೋದಿಲ್ಲ ಅಲ್ವಾ?
ಹ್ಞೂ ಇದು ಹ್ಞೂ ಹ್ಞೂ ಹ್ಞೂ
ಹ್ಮ್ ಬನ್ನಿ ಆಚಾರ್ಯ. ಹಾ, ಹಾಗೆ ಈಗ ಹೆಂಗೆ ಭಕ್ತರು ಸಾಕಷ್ಟು ಜನ ನಡ್ಕೋತಾರೆ, ಬರೀ ಹೊಸಪೇಟೆಯವರೆಲ್ಲ, ಸುತ್ತಮುತ್ತ ಹಳ್ಳಿಯವರು ಕೂಡ ಬರ್ಬೋದು ಇಲ್ಲಿ ಹಾ ವಡಕರಾಯಂಗೆ.
ಹಾಂ, ಬರ್ತಾರೆ, ಹಳ್ಳಿ ಬರ್ತಾರೆ.
ಹಾ, ಹಾಗೆ ಏನಾದರೂ ಮಹಿಮೆಗಳು ಲೀಲೆಗಳು ಹಾ ಏನಂದ್ರೆ ನಡ್ಕೊಂಡು ಬೇಡ್ಕೊಂಡು ತಮಗೆ ಇಷ್ಟಾರ್ಥ ಸಿದ್ಧಿಸಿದ ಮೇಲೆ ಅವ್ರು ಪ್ರಾರ್ಥನೆ ಮಾಡ್ಕೊಂಡ್ಮೇಲೆ ಅದು ನಡ್ಕೊಂಡಿರ್ತಾರೆ. ಅದಾದ್ಮೇಲೆ ಬಂದು ಅವರು ಬಹುಶಃ ಅದಕ್ಕೂ ತೀರಿಸಿ ಹೋಗ್ತಾರ ಬಂದು.
ಹರಕೆ ರೂಪ ತಂದು ಉಪಸ್ತಾರೆ ಹರಕೆ. ಹಾಂ ಹಾಂ, ದೀಡ ನಮಸ್ಕಾರ ಆಗಲಿ, ಆ ನೈವೇದ್ಯ ಮಾಡೋದಾಗಲಿ, ಇದು ನಾನು ಹರಕೆ ಅಂತ ತಿಳಿಸು.
ಹ್ಮ್ ಆ ಏನು ಹರಕೆ ಅಂದ್ರೆ ಏನೇನೋ ಕಣ್ಣು ಅಥವಾ ಹಾರ ಕೊಡ್ತಾರೆ, ಗಂಟೆ ಕೊಡ್ತಾರೆ, ಹೀಗೆಲ್ಲ ಇರ್ತಲ್ವಾ?
ಆ ಥರ ದೀಡ ದೀಡ ಹಾಕ್ತಾರೆ, ಗಂಟೆ ಕೊಡ್ತಾರೆ, ಹಾರ ಕೊಡ್ತಾರೆ, ಏನು ಏನು ಅಂತ ಮಾಡ್ತಾರೆ ಮಾಡ್ತಾರೆ.
ಹ್ಮ್ ಅವ್ರವ್ರ ಏನ್ ಹಾ
ಯಾವ ಕೆಲವೊಂದು ಬೆಳ್ಳಿ ಪಾದ ಕೊಡ್ತಾರೆ, ಅವತ್ತು ಗದ ಕೊಡ್ತಾರೆ,
ಅವ್ರವ್ರ ಇಷ್ಟ, ಅವ್ರ
ಇಷ್ಟ ಅದೇ ಅವ್ರು ಏನ್ ಬೇಡ್ಕೊಂಡಿರ್ತಾರೆ ಅದ್ರ ಪ್ರಕಾರ ಅವ್ರ ಆಮೇಲೆ ಅವ್ರ ಯೋಗ್ಯತೆ ಪ್ರಕಾರನು ಕೊಟ್ಟು ಹೋಗ್ತಾರೆ.
ಗದ ಕೊಡ್ತಾರೆ. ಹ್ಞೂ ಕೊಟ್ಟು ಹೋಗ್ತಾರೆ.
ಹಾ, ಅಂದ್ರೆ ಸುಮಾರು ದೊಡ್ಡದಿದೆ. ಎಷ್ಟು ಏರಿಯಾ ಇದೆ ಗೊತ್ತಾ ನಿಮಗೆ?
ಹೌದು. ಎಷ್ಟು
ಎಷ್ಟು ಜಾಗ ಇದೆ ಇದು ದೇವಸ್ಥಾನ?
ಏ ನಮಗೆ ಗೊತ್ತು,
ಜಾಗ ಅಷ್ಟೊಂದು.
ಇಲ್ವಲ್ಲ? ಇಲ್ಲ, ಸುಮಾರು.
ಮೊದಲೇ ಕಾಲದಿಂದ.
ಹಾ, ಅಲ್ಲಿ ನೋಡಿದೆ ನಾನು, ಸುಮಾರು ಹಳೇದಿದೆ.
ಹ್ಞೂ
ಆನಂತರ ಜಾಗ ತುಂಬಾ ದೊಡ್ಡದು.
ಹೌದು.
ಇವಾಗ ಆ ಕಡೆ ಇದನ್ನ ಹಾಲ್ ಕೂಡ ತಯಾರು ಮಾಡ್ತಾರೆ, ಕಟ್ಟಡ ನಡೆದಿದೆ.
ಹಾಂ, ಹೌದು ಹೌದು.
ತುಂಬಾ ಖುಷಿ ಆಯ್ತು ಆಚಾರ್ಯ. ಮತ್ತೆ ತಮ್ಗೇನಾದ್ರೂ ಗೊತ್ತಿದ್ರೆ ಹೇಳ್ಬೋದು.
ಇವ ಇವ ನಮ್ಮಪ್ಪರು ಇದ್ರು ಮೊದಲೆಲ್ಲ, ನಮ್ಮ ತಾತನವರು ಎಲ್ಲ ಮಾಡ್ಕೊಂಡೇ ಬಂದಾರ.
ಹಾ ಹ್ಮ್ ಹ್ಮ್ ಅವ್ರ ಹೆಸರು?
ನಮ್ಮಪ್ಪರು ವಿಠೋಪ್ಪ, ಆಮೇಲೆ ಕೃಷ್ಣಪ್ಪ, ಆಮೇಲೆ ಜಮ್ಮಣ್ಣ, ಪೂಜಾರಿ ಜಮ್ಮಣ್ಣ, ಮೂರು ತಲೆಮಾರಿನ ಬಂತು.
ಹ್ಮ್ ಓ ಬಂದಿದ್ದು.
ಒಂದು ನಾಲ್ಕನೇ ತಲೆಮಾರು.
ಹೌದ್ರಿ. ತಾವು?
ಅವರು ವಂಶ ವಂಶ ಹಚ್ಚ ಪರಂಪರೆ
ಹಾ
ಹ್ಞೂ, ಅರ್ಚಕರು
ಮತ್ತು ಅವರಿಗೆ ಮಂತ್ರ ಮಾಹಿತಿ ಇಲ್ಲ ಅಂತ ನಾವು ಮೂರು ವರ್ಷ ಮೂವತ್ತು ವರ್ಷ ನಮ್ಮಲ್ಲಿ
ಹಾ ನಿಮಗ ಆಚಾರ್ಯ
ಇಲ್ಲಿ ಊರಿಗೆ
ಸಂಕಲ್ಪ ಮಾಡಲಿಕ್ಕೆ, ಅಭಿಷೇಕ ಮಾಡಲಿಕ್ಕೆ
ಹ್ಞೂ,
ಅಭಿಷೇಕಕ್ಕೆ ಅದಲ್ಲ
ನಮ್ಮ ಮೂರು ಐದು ಸಾವಿರ ರೂಪಾಯಿ ರೂಪಾಯಿ ಅವರೇ ಔಷಧ.
ಅವರ ಹಾ ವಂಶದಿಂದ ನಿಮ್ಗೆ ಬಂದಿದ್ದು. ಆದ್ರೆ ಅರ್ಚಕರಾಗಿ ನೀವು ಪ್ರಧಾನ ಅರ್ಚಕರಾಗಿ ನೀವು ಇರ್ತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ತುಂಬಾ ಸಂತೋಷ ಆಯ್ತು. ಹೀಗೆ ವಡಕರಾಯನ ದೇವಸ್ಥಾನಕ್ಕೆ ನಾನು ಬಂದಾಗ ಭೇಟಿ ಕೊಡ್ತೇನೆ.
ಹ್ಞೂ.
ಸ್ವಾಮಿ ಎಲ್ಲರಿಗೂ ಅನುಗ್ರಹ ಮಾಡ್ಲಿ, ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊತೇನೆ.
ಇಲ್ಲಿ ವಿಶೇಷ ರಾಮದೇವ್ ಮೂರ್ತಿ ಇಲ್ಲ, ರಾಮದೇವ್
ನಮಸ್ಕಾರ.
ಇಲ್ಲ ರಾಮ
ಯೋಗದಲ್ಲಿ ರಾಮದೇವ್ ಕೂತು ಮೂರ್ತಿ ಎಲ್ಲೂ ಇಲ್ಲ. ಎಲ್ಲ ರಾಮದೇವ್ ಎಲ್ಲ ನಿಂತು ನಿಂತು ರಾಮದೇವ್ ಇರ್ತಾರೆ.
ಹೌದೌದು, ನಾನು ಆಗ್ಲೇ ನೋಡ್ದೆ ಯೋಗಾದಿ ರಾಮ ಅಂತಿದೆ.
ಹಾಂ, ಯೋಗಾದ ಇಲ್ಲೊಂದು, ಆಮೇಲೆ ಆನೆಗುಂದಿ ಇಲ್ಲೊಂದು, ಎರಡು ಕಡೆ ಬಿಟ್ಟು ಹೋಗಿ ಕೆಲ್ಲಾಕು ಇಲ್ಲಿ ಕೂತಂತ ರಾಮದೇವ್ರು ಎಲ್ಲೂ ಇಲ್ಲ.
ಹಾ, ಆನೆಗೊಂದಿ. ಹಾ, ರಾಮ ಇಲ್ಲ, ನಿಂತದ್ದೇ ರಾಮ ಇರ್ತಾನೆ ಯಾವಾಗ್ಲೂ, ಹೌದಲ್ವಾ?
ಹಾಂ, ಯೋಗಾದ ಎಲ್ಲೂ ಇಲ್ಲ ರಾಮದೇವ್ರು.
ಹ್ಮ್.
ನಮ್ದು
ಇದು ಸುಮಾರು ಇತ್ತೀಚೆಗೆ ಮಾಡಿದ್ರೆ, ಇದು ಮುಂಚೆಯಿಂದನ?
ಎಲ್ಲ ಅವಾಗಿಂದ ಅವೆಲ್ಲ ಹಳೆ
ಅವಾಗಿಂದನೇ, ಹಳೆ ಕಾಲದ ಯಾವಾಗಲೇ ಅವಾಗಿಂದ.
ಅಲಕ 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 ಎಲ್ಲ ಅಲಕ.
ಆ ಕಡೆ ಉತ್ಸವ
ಉತ್ಸವ ಮೂರ್ತಿ.
ಹೊಸ ಮೂರ್ತಿ.
ಮೂರ್ತಿ.
ಇವೆಲ್ಲ ಮುಸುಳು ಮಾಡ್ತಾರೆ ಗೊತ್ತೆ ಉಸಕ್ಕೆ ಉಸುಕ್ ಹಾಕೋದು.
ಹಾ ಹಾ, ಇವೆಲ್ಲ ಸೀತಾರಾಮ ಕೃಷ್ಣ ಉತ್ಸವ ಮೂರ್ತಿಗಳು.
ಹ್ಞೂ ಸೀತಾರಾಮ. ಹ್ಞೂ. ಶನಿ ಶನಿವಾರ ಶನಿ ಶನಿ ಶನಿವಾರ ಪಲ್ಲಕ್ಕಿ ಸೇವೆ ನಡೀತೈತೆ.
ಅಂದ್ರೆ ಇದ್ರ ಟೈಮ್ ಪಲ್ಲಕ್ಕಿ ಸೇವಾದಲ್ಲಿ ತೆಗಿತೀರ. ಹ್ಮ್. ನಿಮ್ಮನ್ನ ಭೇಟಿಯಾಗಿ ಒಳ್ಳೆಯದು, ನನಗೆ ತುಂಬಾ ಒಂದು ಮಾಹಿತಿ ಕೊಟ್ರಿ ಆಚಾರ್ಯ. ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳ್ತೇನೆ. ಹಾಗೆ ನಮಸ್ಕಾರ ಕೂಡ ತಮಗೆ.
ನಾರಾಯಣ.
ಸರ್ವೇ ಜನ ಸುಖಿನೋ ಭವಂತು.